ಪ್ರತಿಭಾವಂತ ಕವಯತ್ರಿ ಶ್ರೀಮತಿ ಶ್ವೇತಾ ಎಂ.ಯು. ಅವರ ಅಗ್ನಿಕುಸುಮ ಎನ್ನುವ ಕವನ ಸಂಕಲನದಿಂದ ಒಂದು ಕವಿತೆ. ಕವಿತೆಯ ಶೀರ್ಷಿಕೆ KELAVVA AKKA. ಕೇಳವ್ವ ಅಕ್ಕ, ಮಾತು ಸಹಜ, ಮಾತು ಸಹಜ ಮಾತಾಗಿ ಅರಳುವಾಗ, ಅರಳುವಂತೆ ನಟನೆ ಮಾಡಿದಾಗ ಮುಖವಾಡದೊಳಗೆ ಬೆವರು, ನಕಲಿಗಳ ಆಟ ನೋಡೆ ಅಕ್ಕ. Facebook, WhatsApp, status, Twitter, Instagram, stage, ಮೈಕುಗಳಲ್ಲಿ ಸಜ್ಜನಿಕೆ, ಬಣ್ಣ ಬಣ್ಣದ ಬಂಗಾರದ ಮಾತು. ಇಲಿ ಹೆಗ್ಗಣ ಪೈಶಾಚಿಕ ಕಾಕಾರವಗಳು ಹಿಂಬಾಗಿಲಿನಿಂದ ಒಳಮನೆಗೆ ಬಂದು ಲಜ್ಜೆಗೆಟ್ಟು ಕೇಕೆ ಹಾಕುತ್ತಾವಲ್ಲೇ ಬಾಲ ಕತ್ತರಿಸುವ ತನಕ ಅಕ್ಕ. ಹೆಣ್ಣೆಂದರೆ ಹೆಣ್ಣೆಂದರೆ ಮೈ ನವಿರೇಳಿಸುವ ಸೊಗಸೆ. ಅವ್ವ ಅವ್ವೆಯರು, ತಂಗಿ ಮಾತಂಗಿಯರು ಮೊಗದ ಸೊಗಸಲ್ಲಿ ಮಮತೆಯ ಉಳಿಸಿದರಲ್ಲೇ. ನೀನು ಹೊರಟ ದಾರಿಯ ಹಿಡಿದು ನಾನೀಗ ಹೊರಡಲಾರೆ ನಿಜ. ನೀನು ಕ್ಷಮಿಸಿದೆ, ನಾನು ಎದುರಿಸುವೆ. ನಿನ್ನದು ಘನ ಮಾತೃತ್ವ, ನನ್ನದು ಇಡೀ ಮನುಷ್ಯತ್ವ. ಮಾತೃತ್ವ ಮನುಷ್ಯತ್ವವೆರಡೂ ಮರೆತವರ ನೀನುಟ್ಟ ಸೀರೆಯ ಎಳೆಗಳೇ ಕೊರಳ ಬಿಗಿಯಲಿ ಅಕ್ಕ. ಅಕ್ಕ ಕೇಳವ್ವ, ಅಕ್ಕ ಕೇಳವ್ವ, ಮುಖವಾಡದ ಮನುಜರ ಮೂಲೆಗೊತ್ತರಿಸಿ ಜಗದಗಲ ವಿಶ್ವಾಸವ ಸಮೀಕರಿಸಿ ಛಲದಿಂದ ಬಾಳಗಡಲಲ್ಲಿ ಈಜುವುದ ಕಲಿಯಬೇಕಿದೆ. ಛಲದಿಂದ ಬಾಳಗಡಲಲ್ಲಿ ಈಜುವುದ ಕಲಿಯಬೇಕಿದೆ. ಒಮ್ಮೆ ಹರಸು ಅಕ್ಕ, ಒಮ್ಮೆ ಹರಸು ಅಕ್ಕ.